ಈ ಫುಲ್ ಪಾರ್ಸ್ ಬೋಲೆ ನೋವು ಸ್ವಾಮಿ.
ಹ್ಞೂ
ಇದು ಹದಿನೈದು ಹದಿನಾರು ವರ್ಷದಿಂದ ಅದೇ.
ಅಮ್ಮ, ಒಂದು ಕಡೆ ನೋಯ್ಬಾರ್ದು, ಸ್ಟ್ರೋಕ್ ಆಗಿಬಿಡ್ತದೆ.
ಒಂದು ಒಂದು ಕಡೆ ಜಾಸ್ತಿ ನೋವು ಸ್ವಾಮಿ, ಎಲ್ಲಿಂದ ಇದು ಫುಲ್ಲು.
ಹ್ಞೂ ಅದೇ ಹೇಳೋದು, ಎಳ್ದಿರ್ತದದು
ಹ್ಞೂ ಹಿಂಗೆ ಬೋಂದೆ ಮಗ್ಗಲೇ ನಿದ್ದೆ ನನ್ಕ.
ಅಮ್ಮ.
ಈ ಮಗ್ಲಾಗ ನಿದ್ದೆ.
ಎಳೆದ್ಬಿಟ್ಟಿದ್ರೆ ಪೂರ್ತಿ ಹೋಗಲ್ಲ, ಒಂದು ಹತ್ತು ಪೈಸೆ ಉಳ್ಕೊಂತದ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇನ್ನೆಲ್ಲ ತೆಗಿತೀನಿ, ಇಲ್ಲಿ ಒಂದು ಹತ್ತು ಪೈಸೆ ಉಳ್ಕೊಂತದ ಕಾಲಲ್ಲಿ ಹಿಂಗೆ.
ಈ ಮಗ್ಗಲು ನಿದ್ದೆನೇ ಬರಲ್ಲ ನಂಗೆ.
ಹ್ಞೂ
ಇದೆಲ್ಲ ಉರಿ. ಈ ಈ ಮಗ್ಲಾಗ ಮಲಗ್ತೀನಲ್ಲ, ಇದೇ ಉರಿ.
ಅದೆಲ್ಲ ಬೇಕಾದ್ರೆ ನಿಲ್ಸ್ಕೊಡ್ತೀನಿ. ಹ್ಞೂ
ಇಲ್ಲಿ ಇಲ್ಲಿ ನೋವು ಫುಲ್ಲು.
ಹ್ಞೂ ಹ್ಞೂ ಉರಿ ಬರೋದು ಅದಕ್ಕೆ ಅಮ್ಮ ಎಳೆದ್ಬಿಟ್ಟಿರ್ತದ.
ಹ್ಞೂ ಫುಲ್ಲು.
ಆರಾಮ.
ಈ ಈ ಇದು ಹದಿನಾರು ವರ್ಷ ಆಯ್ತು ಸ್ವಾಮಿ ಕಾಲು ಕ್ರಾಡಾಕಿ, ಆಕ್ಸಿಡೆಂಟ್ ಆಗಿ ಆಕ್ಸಿಡೆಂಟ್ ಆಗಿ ನೋಡಿ ನೋಡಿ ಹಿಂಗೆ ನೀಟಿದ್ರೆ ನೋವು.
ಹ್ಞೂ ಯಾಕ ಆಕ್ಸಿಡೆಂಟ್ ಮಾಡಿ ಹಿಂಗೆ ಕಲ್ಸ್ಕೊಂಬೇಕು ನೀನು. ಹ್ಞೂ ಡೈಲಿ.
ಹ್ಞೂ ಹ್ಞೂ
Nagachoudeswaramma, Nagamma, Anjaneya Swamy, Muneshwarappa, Maramma, Nagarajappa ಹೇಳಿದ್ದು
Nagachoudeswaramma, Nagamma, Anjaneya Swamy, Muneshwarappa, Maramma, nagarajappa ಹೇಳಿದ್ದು,
ನನ್ಗೆ ನನಗೆ ನನಗೆ ಹೇಳಮ್ಮ, ನನಗಲ್ಲಮ್ಮ ನಿನಗೆ.
ನಾಗರಾಜ nagarajappa ಹೇಳಿದ್ದು ನಿನಗೆ, ನನಗೆ ನನಗೆ
ಹಾಂ, ಗಾಳಿ ಗ್ರಹ ಮಾಟ ಮಂತ್ರ ಕೆಡುಕು ಏನಾಗಿದ್ದರೆ ಯಾರಾದರೂ ಮಾಡಿಸಿದ್ರೆ ಅದೆಲ್ಲ ತೆಗ್ದಾಕಿ ನನ್ಗೆ ಒಳ್ಳೇದು ಮಾಡಿಕೊಡಿ,
ಗಾಳಿ ಗ್ರಹ ಮಾಟ ಮಂತ್ರ ಕೆಡುಕು ಏನೋನಾಗಿದ್ದರೆ ಯಾರಾದರೂ ಮಾಡಿಸಿದ್ರೆ ಎಲ್ಲ ತೆಗ್ದಾಕಿ ನಂಗೆ ಒಳ್ಳೇದು ಮಾಡಿಕೊಡಿ,
ನನ್ನ ನೋವುಗಳನ್ನ ಎತ್ಕೊಡ್ರಿ.
ನನ್ನ ನೋವುಗಳು ನಿಲ್ಸ್ಕೊಡ್ರಿ.
nagarajappa ಹೇಳಿದ್ದು.
nagarajappa ಹೇಳಿದ್ದು.
ನನ್ನ ಮೈ ಮೇಲೆ ಒಂದು ಗ್ರಹ ಇದೆ,
ನನ್ನ ಮೈ ಮೇಲೆ ಒಂದು ಗ್ರಹ ಇದೆ, ಅದನ್ನು ತೆಗೆದು ಆಚೆ ಕಳಿಸ್ಬಿಡ್ರಿ.
ಅದನ್ನು ತೆಗೆದು ಆಚೆ ಕಳಿಸ್ಬಿಡಿ, ಅದನ್ಯಾವತ್ತೂ ನನ್ನ ಮೈ ಮೇಲೆ ಬರಬಾರ್ದು.
ಅದು ಯಾವತ್ತು ಅದು ಇನ್ಯಾವತ್ತೂ ನನ್ನ ಮೈ ಮೇಲೆ ಬರಬಾರ್ದು.
nagarajappa ಹೇಳಿದ್ದು.
nagarajappa ಹೇಳಿದ್ದು.
ಒಳ್ಳೇದೆಲ್ಲ ನನ್ನ ಹತ್ರ ಇರಲಿ, ಕೆಟ್ಟಿದ್ದೆಲ್ಲ ಆಚೆ ಹೋಗ್ಬಿಡಿ.
ಒಳ್ಳೇದಲ್ಲ ನನ್ನ ಹತ್ರ ಇರಲಿ, ಕೆಟ್ಟಿದ್ದೆಲ್ಲ ಆಚೆ ಹೋಗ್ಬಿಡಲಿ.
nagarajappa ಹೇಳಿದ್ದು.
nagarajappa ಹೇಳಿದ್ದು. ತಲೆ ಭಾರ ತೂಕ
ನೋಡು,
ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ.
ಸ್ವಲ್ಪ ಅಲ್ಲ, ಎಲ್ಲಿಗೆ ಸರಿಗೈತೆ ಅಂತ ತೋರಿಸ್ಬೇಕು ಮುಟ್ಟಿ, ಇಂಥ ಜಾಗದಾಗ ಐತೆ ಅಂತ. ಇದು ಸ್ಟ್ರೋಕ್ ಆಗಿಬಿಟ್ಟಿದೆ ನಿಂಕ, ಅರ್ಥ ಆಯ್ತಾ? ಸ್ವಲ್ಪ ಲೇಟ್ ಆಗ್ತದೆ ಒಂಚೂರು. ಕ ಇದು ಕ ಬೇವಿನ ಸೊಪ್ಪು ಬೆಲ್ಲ ಬೆಳಗ್ಗೆ ಹೊತ್ತು ಒಂದು ಅರ್ಧ ಗ್ಲಾಸ್ ಕುಡಿ. ನೋಡಿ ಇವಾಗ ಕೈ ಎತ್ತ ಮೇಲೆ ಎಲ್ಲಿ ನೋಯ್ತದ ನೋಡು.
ನಮ್ಗೆ ಇಲ್ಲಿ ನೋವು ಜಾಸ್ತಿ, ಬಗ್ಗಕ್ಕ ಹೇಳಕ್ಕ.
ಇಲ್ಲಿ
ಹಾಂ
ಅಲ್ಲೇ ರಾಡ್ ಹಾಕ್ಯವ್ರೆ ಅಂತೀಯ, ನಾನೇನು ಮಾಡೋಣ ಹೇಳು.
ಹ್ಞೂ
ಹ್ಞೂ ನೀನೇ ಒಂದೊಂದು ಏಟು ನೋಡಿ ಇಲ್ಲಿ ಹಾಕ್ಯಂತ ಇರ್ಬೇಕು, ದಿನ ಒಂದು ನಾಲ್ಕೈದು ದಿನ ಹಾಕಿ ಹೋಗ್ಬಿಡ್ತದೆ.
ಆರು ವರ್ಷ ಆಯ್ತು. ಹಾಂ ಸರಿ.
ಏನು ತೊಂದರೆ ಆಗಿತ್ತು ಮೊದಲಿಂದ ನೀವು ಮಾತಾಡಿ, ಆಮೇಲೆ ನಾಗರಾಜಣ್ಣ ಮಾತಾಡ್ತಾರೆ.
ನನಗೆ ಈ ಫುಲ್ಲು ನೋವಾಗ್ಬಿಟ್ಟಿತ್ತು.
ಹ್ಞೂ
ಇನ್ನೇನು ಹತ್ತು ವರ್ಷದಿಂದ, ಹತ್ತು ಹದಿನೈದು ವರ್ಷದಿಂದ ಈ ಈ ಫುಲ್ಲು ಬಲಗಡೆ ಸೈಡು ಎಲ್ಲೆಲ್ಲ ನೋಡಿಸ್ದೆ, ಏನು ಮೇಲಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಮೇಲು.
ಎಲ್ಲೆಲ್ಲಿ ತೋರಿಸಿದ್ವಿ?
ಎಲ್ಲೆಲ್ಲ ದೇವಸ್ಥಾನಗಳು, ನಾಟಿ ವೈದ್ಯಕ ಸುಮಾರು ಜಾಗ ತೋರಿಸಿದ್ದೀನಿ, ಎಲ್ಲಿ ಮೇಲಾಗಿಲ್ಲ.
ಹ್ಞೂ ಹ್ಞೂ ಸೊ ಇವಾಗ ಎಷ್ಟು ವರ್ಷದಿಂದ? ಹತ್ತು ವರ್ಷದಿಂದ.
ಹತ್ತು ಹದಿನೈದು ವರ್ಷದಿಂದ
ಹತ್ತು ಹದಿನೈದು ವರ್ಷ
ಹ್ಞೂ
ಹತ್ತು ಹದಿನೈದು ವರ್ಷದಿಂದ ನನ್ಗೆ ಹದಿನಾರು ವರ್ಷ ಆಯ್ತು ಈ ಕಾಲು ಆಕ್ಸಿಡೆಂಟ್ ಆಗಿ.
ಹ್ಞೂ
ಆ ಕಾಲು ಆಕ್ಸಿಡೆಂಟ್ ಆದಮೇಲೂ ಈ ಫುಲ್ಲು ಈ ಸೈಡ್ ನೋವು ಹಂಗೇನೆ ಇತ್ತು.
ಹ್ಞೂ
ಇವಾಗ ಮೇಲು.
ಓಕೆ, ಇವಾಗ ಏನು ಮಾಡಿದ್ರು ನಾಗರಾಜನವರು?
ಇವರು ನಿಂಬೆಹಣ್ಣು ಇಟ್ಕೊಂಡು ಎಲ್ಲ ತಟ್ಟಿ ಮೇಲಿಂದ ಕೆಳಕ್ಕೆಲ್ಲ ತೆಗೆದ್ರು.
ಹ್ಞೂ ಈಗ ಆಸ್ಪತ್ರೆಗಳಲ್ಲಿ ತೋರಿಸಿದ್ರ ಮೊದಲು?
ಹಾಂ, ತೋರಿಸಿದ್ದೀನಿ, ಬೆಲ್ಟ್ ಕೊಟ್ಟವ್ರೆ, ಎಕ್ಸ್ರಾ ತೆಗ್ಸಿದ್ದೀನಿ, ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ, ಎಲ್ಲ ಮಾಡಿಸಿದ್ದೀನಿ, ಏನೂ ಇಲ್ಲ ಅಂತ ಬಂತು.
ಹ್ಞೂ
ಈ ನೋವು ಮಾತ್ರ ಮೇಲಾಗೋಲ್ಲ, ಮೂಳೆ ಸಮದದೆ ಅಂದಿದ್ರು ಅಷ್ಟೇ.
ಮಾತ್ರ. ಹಾಂ
ಇದು ನೋವು ಹಂಗೆ ಇತ್ತು, ಇವಾಗ ಮೇಲು.
ಹಾಂ ಏನೇ ಆಸ್ಪತ್ರೆಯಲ್ಲಿ ಮೂಳೆ ಸಮದಿದೆ ಅಂದರೆ ಅದೇನು ಚೇಂಜ್ ಮಾಡ್ಬೇಕಂತ ನಾನು ಹೇಳಿದ್ರ?
ಇಲ್ಲ, ಅವರು ಮಾತ್ರೆ ತಗೊಳ್ರಿ ಸರಿ ಆಗ್ತದೆ ಅಂತ ಹೇಳಿದ್ರು ಅಷ್ಟೇ.
ಹಾಂ,
ಆದರೆ ನಂಗೆ ನೋವು ಮಾತ್ರೆನೂ ತಗೊಂಡೆ, ನೋವು ಮೇಲಾಗಿಲ್ಲ.
ತಕೊಂಡ್ರು ಏನು ಹಂಗೆ ಇತ್ತು.
ಹ್ಞೂ, ಹಂಗೆ ಇತ್ತು.
ಹ್ಞೂ ಹೇಳಿ ನಾಗರಾಜಣ್ಣ, ಯಾಕಿದು ನೋವು ಇವ್ರಿಗಿದ್ದಿದ್ದು?
ಇವ್ರಿಗೆ ಒಂದು ಗ್ರಹ ಇತ್ತು ಇವ್ರ ಮೈ ಮೇಲೆ, ಅದು ಬ್ರಹ್ಮ ರಾಕ್ಷಸ ಅಂತಾರೆ, ಅದಿತ್ತು.
ಹ್ಞೂ ಹ್ಞೂ
ಅದು ನೋವು ಕೊಟ್ಟು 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 ಏನು ಮಾಡ್ತದೆ, ಒಂದು ಸ್ಟ್ರೋಕ್ ಆಗಿಬಿಡ್ತದೆ ಅವ್ರಿಗೆ.
ಹ್ಞೂ ಹ್ಞೂ
ಅದು ಒಂದು ಸೈಡ್ ಪೂರ್ತಿ ಇದು ಜಾಸ್ತಿ ನೋವಿತ್ತು, ತಲೆಯಾಗ ವಿಪರೀತ ತಲೆಗೆ ಇತ್ತು ಅದು ಔಷಧಿ.
ಹ್ಞೂ ಹ್ಞೂ ಹ್ಞೂ
ಕೆಲವ್ರಿಗೆ ಕಿವಿಯಾಗಿರ್ತದೆ, ಕಿವಿಗಳಾಗ ಸೇರ್ಕೊಂಬಿಡ್ತದೆ, ಕೆಲವ್ರಿಗೆ ತಲೆಯಾಗ ಇಲ್ಲಿ ಸೇರ್ಕೊಂಬಿಡ್ತದೆ, ತೆಗಿಯೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಆ ಗ್ರಹ ಆ ಥರ ಸೇರ್ಕೊಂಡಿತ್ತು.
ಹ್ಞೂ ಹ್ಞೂ
ಒಂದು ಸೈಡು ಏನಾಯ್ತದೆ, ನೋವು ಕೊಟ್ಟು ಕೊಟ್ಟು ಸ್ಟ್ರೋಕ್ ಆಗಿಬಿಡ್ತದೆ.
ಹ್ಞೂ
ಆ ಥರ ಇವ್ರಿಗೆ ಒಂದು ಪೂರ್ತಿ ಒಂದು ಸೈಡ್ ಎಲ್ಲ ಪೂರ್ತಿ ಕಾಲು ಸೊಂಟ ಜಾಸ್ತಿ ನೋವಿತ್ತು. ಇದು ಪೂರ್ತಿ ಇದು ಪೂರ್ತಿ ಎಲ್ಲ ಬಲಗಡೆ ಪೂರ್ತಿ ಒಂದು ಕಾಲು ಒಂದು ಕೈ ಭುಜ ಸೊಂಟ ಎಲ್ಲ ಎಳ್ಕೊಂಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ ಆರಾಮ್ಗೆ ಕುಂತ್ಕೊಂತಾರೆ.
ಹ್ಞೂ
ಮೊದಲು ಬಂದಾಗ ಇಷ್ಟು ಮಾತ್ರ ಕುಂತ್ಕೊಳಕ್ಕೆ ಆಗ್ತಾಯಿಲ್ಲ, ನಿಮ್ಮ ಕೈಯಾಗ ಇರೋಕ್ಕೆ ಆಗ್ತಾಯಿಲ್ಲ, ಇಲ್ಲಿ ಕುಂತ್ಕೊಂಡಿರೋಕ್ಕೆ ಆಗ್ತಾಯಿಲ್ಲ ಅಷ್ಟೊತ್ತು ಬುಸ್ಕುಟ್ಟೋಳು.
ಹ್ಞೂ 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 ಈ ಚಪ್ಪನ್ ಕಾಲ ಇವಾಗ ಹಾಕಿದಿರಲ್ಲ, ಈ ಥರ ಮೊದಲು ಹಾಕ್ಬೋದಿತ್ತಾ?
ಹ್ಞೂ, ಹಾಕಕ್ಕೆ ಆಗ್ತಾ ಇರಲ್ಲ, ಇಲ್ಲಿ ಟೈಟ್ ಆಗ್ತಾ ಇತ್ತು.
ಎಷ್ಟು ವರ್ಷದಿಂದ ಚಪ್ಪನ್ ಕಾಲ ಹಾಕಿಲ್ಲ?
ಇವಾಗ ಒಂದು ಅದೇ ಹತ್ತು ಹದಿನೈದು ವರ್ಷದಿಂದ ಚಪ್ಪಲ್ಗಾಲು ಹಾಕಕ್ಕೆ ಆಗ್ತಾ ಇರಲಿಲ್ಲ.
ಹಾಂ
ಇವಾಗ ಪರವಾಗಿಲ್ಲ, ನಾವು ಚಪ್ಪಲ್ಗಾಲು ಹಾಕಿ ಚೆನ್ನಾಗಿ ಕೂತ್ಕೊಂಡಿದ್ದೆ.
ಹ್ಞೂ ಹ್ಞೂ ಕಾಲು ಚೇರ್ ಮೇಲೆ ಕುತ್ಕೊಬೇಕಾಗಿತ್ತು, ಕೆಳಗಡೆ ನೆಲದಲ್ಲಿ ಕುತ್ಕೊಳ್ಳೋದು ಕಷ್ಟ.
ಹ್ಞೂ, ಚೇರ್ ಮೇಲೆ ಕೂತ್ಕೊಬೇಕಾಗಿತ್ತು, ನೆಲದಾಗ ಕೂತ್ಕೊಳಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ ಅದು ರಾಡ್ ಹಾಕಿದಾರ?
ಹ್ಞೂ, ರಾಡ್ ಹಾಕಿ ಇಲ್ಲ, ಪರ್ಮನೆಂಟ್ ರಾಡ್ ಹಾಕ್ಸವ್ರೆ.
ರಾಡ್ ತೆಗ್ದಿಲ್ಲ? ಹಾಂ
ಹದಿನಾರು ವರ್ಷ ಆಯಿತು.
ಹಾಂ ಹಾಂ. ಇವಾಗ ರಾಡ್ ಹಾಕಿದ ಬೈಕ್ ನೀವು ಚ ಕುಂತಲ ಹಾಕ್ದಿರ ಹಂಗೆ ನಿಂತಿ ಕೂತಿರ್ತಾ ಇದ್ದೀರಾ?
ಹ್ಞೂ, ರಾಡು
ಹಾಂ, ಈ ಕಾಲ ಆಗ್ತಾ ಇರಲಿಲ್ಲ, ಇದು ಸ್ಟ್ರೋಕ್ ಥರ ಆಗಿತ್ತಲ್ಲ, ಇದು ಈ ಭುಜ ಇದು ಪೂರ್ತಿ,
ಹ್ಞೂ.
ಇದು ಪೂರ್ತಿ ಅರ್ಧ ಭಾಗ ಇದೇ ನೋವು ಜಾಸ್ತಿ
ಇದು ಅರ್ಧ ಭಾಗ ಪೂರ್ತಿ ಜಾಸ್ತಿ ನೋವಿತ್ತು. ಈ ಕಾಲು ಆಗ್ತಾ ಇರಲಿಲ್ಲ, ಆ ಕಾಲು ರಾಡಾಗಿದೆ, ಈ ಕಾಲು ಸ್ಟ್ರೋಕ್ ಥರ ಎಳೆದ್ಬಿಟ್ಟಿತ್ತು.
ತಲೆ ಭಾರ.
ಈಗ ಆಲ್ಮೋಸ್ಟ್ ತಲೆನೋವು ಕಮ್ಮಿ ಆಯ್ತಾ?
ಕಮ್ಮಿ ಆಯಿತು.
ಹಾಂ.
ಭಲೇ ತಲೆನೋವಿತ್ತು ಇವ್ರಿಗಿದ್ದಿದ್ದ ತಲೆನೋವು ಯಾರಿಗೂ ಇರಲಿಲ್ಲ ಇಲ್ಲಿರೋ ಪೈಕಿ, ಅಷ್ಟು ತಲೆನೋವಿತ್ತು.
ಹ್ಞೂ. ಹೆಂಗನ್ಸೋದು ತಲೆನೋವು ಅಂದ್ರೆ ಏನು, ತಲೆ ಸಿಡ್ದಂಗ?
ತೂಕ
ಸಿಡ್ದಂಗೆ ಇದೇನು ನೋವಿಲ್ಲ, ಇದೇ ಭಾರ ನೋವು ಇದೆಲ್ಲ.
ತಲೆಗೆ ಸೇರ್ಕೊಂಬಿಡ್ತದೆ ಕೆಲವ್ರಿಗೆ, ಕೆಲವು ಕಿವಿಯಾಗ ಸೇರ್ಕೊಂಬಿಡ್ತದೆ, ಆ ಥರ ಆಗುತ್ತೆ. ಕಿವಿಯಾಗ ಗುಯ್ಯೋ ಅಂತ ಇರ್ತದೆ ಸೌಂಡು, ಯಾವತ್ತೂ ಸೌಂಡು ಅದು ಆ ಥರ ಆಗುತ್ತೆ.
ಮಗನೂ ಸೇರಲ್ಲ ಅಣ್ಣ, ಸೊಸೆನೂ ಸೇರಲ್ಲ, ಮೊಮ್ಮಕ್ಕಳು ಬಿಡಲ್ಲ.
ಹ್ಞೂ ಹ್ಞೂ
ಆ ಕುಂಟು ಕಾಲು ಹಾಕ್ಕೊಂಡೇ ಈ ಅಮ್ಮ ಎಲ್ಲ ಮಾಡ್ಕೋಬೇಕು.
ಹ್ಞೂ
ಗಂಡ ಗಾರೆ ಕೆಲ್ಸಕ್ಕೆ ಹೋಯ್ತಾರೆ.
ಹ್ಞೂ ಹ್ಞೂ
ಆನೆಕಲ್ಲಾಗ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅಲ್ಟ್ರಾಸೌಂಡ್ ಕೊಟ್ಟರು, ಅಲ್ಲಿ ಏನು ಮೇಲಾಗಿಲ್ಲ.
ಹ್ಞೂ
ಸುಮಾರು ದುಡ್ಡುಗಳು.
ದೇವಸ್ಥಾನದಕ್ಕೆಲ್ಲ ಹೋಗಿ ನಿಂಬೆಹಣ್ಣು ಮನ್ಸು ಕೊಟ್ಟಾರೆ, ತಿಂತಾಳೆ, ಹೊಡಿತಾಳೆ, ಎಲ್ಲ ಮಾಡ್ತಾಳೆ, ಒಟ್ಟು ಮೇಲಾಗಿಲ್ಲ.
ಹ್ಞೂ. ಏನು ಅನಿಸುತ್ತೆ ನಾಗರಾಜಣ್ಣವ್ರ ಬಗ್ಗೆ?
ಈಗ ನನ್ಗೆ ಮೇಲ್ ಮಾಡಿದ್ರಲ್ಲ, ಅವ್ರು ಚೆನ್ನಾಗಿರಲಿ ನೂರು ವರ್ಷ. ನಮ್ಗೆ ಇಷ್ಟು ದಿವಸ ನೋಡಿ ಮುಕ್ಕಾಲು ಹಾಕೋಕೆ ಆಗ್ತಾ ಇರಲಿಲ್ಲ. ಇವಾಗ ಅವ್ರು ಚೆನ್ನಾಗಿರಲಿ, ಚೆನ್ನಾಗಿ ಮೇಲ್ ಮಾಡಿದ್ರು ನನ್ಕ.
ಹ್ಞೂ, ಓಕೆ, ಒಳ್ಳೇದಾಗಲಿ ಅಮ್ಮ, ನಮಸ್ಕಾರ.
ನಾನು ಒಂದು ಹದಿನೈದು ದಿವಸದಿಂದ ಮೊಬೈಲ್ ನೋಡ್ತಾಯಿದ್ದೆ, ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ದೆ. ಆವಾಗ ನೀವು ರೆಕಾರ್ಡ್ ಮಾಡೋದು ಅದೆಲ್ಲ ನೋಡ್ತಾಯಿದ್ದೆ, ನೀವು ಮಾತಾಡೋದು, ನಾಗರಾಜ ಸ್ವಾಮಿಗಳವರು ನಿಮ್ಗೆ ರಿಪ್ಲೈ ಮಾಡ್ತಾಯಿರೋದು, ಅವ್ರು ಯಾವ ದೇವರು ಬರ್ತದೆ, ಏನು ಮಾಡ್ತಾಯಿದ್ದಾರೆ, ಜನಗಳಿಗೆ ಏನೇನು ಮಾಡ್ತಾಯಿದ್ದಾರೆ, ಯಾವ ರೀತಿ ಕಷ್ಟ ಪರಿಹಾರ ಮಾಡ್ತಾಯಿದ್ದಾರೆ, ಯಾವ್ಯಾವ ಕಾಯಿಲೆಗಳೆಲ್ಲ ಮೇಲು ಮಾಡ್ತಾಯಿದ್ದಾರೆ ಎಲ್ಲ ನೋಡಿದೆ. ನೋಡಿಬಿಟ್ಟು ಆಮೇಲೆ ಹೋಗಬೇಕು, ನಮ್ಮ ಹೆಂಗಸ್ರನ್ನ ಒಂದು ಐದಾರು ವರ್ಷ ಮುಂಚೆ ಅವಳಿಗೆ ಹಿಂಗೆ ಇತ್ತಲ್ಲ ಕಾಲು ನೋವು, ಮೈ ನೋವು, ಕೈ ಸೊಂಟ ನೋವು ಅದೆಲ್ಲನೂ ತುಂಬ ಕಷ್ಟಪಡ್ತಾಯಿದ್ದೆ. ಎಲ್ಲ ಜಾಗಗಳಿಗೆ ಹೋದೆ, ಹಾಸ್ಪಿಟ್ಲ್ಗಳಿಗೆ ಹೋದೆ, ವೈದ್ಯಕೀಯ ಮಾಡಿಸಿದೆ, ಆಮೇಲೆ ಇದು ದೇವಸ್ಥಾನಗಳಿಗೆ ಹೋದೆ, ಏನು ಮೇಲಾಗಿಲ್ಲ. ಇದು ನೋಡಿದೆ, ನನ್ಗೆ ಪರವಾಗಿ ನೋಡೋಣ, ಹೋಗ್ಬಿಟ್ಟು ನೋ ಪರೀಕ್ಷೆ ಮಾಡೋಣ, ಮೇಲಾದರೆ ಅದು ಕನ್ಫರ್ಮ್ ಮಾಡೋಣ, ಇನ್ನೂ ಜನನ ಕರ್ಕೊಬರೋಣ, ತಿಳ್ಸೋಣ, ಒಳ್ಳೇದಾಗಲಿ ಜನಗಳಿಗೆ ಅಂತ ಹೇಳ್ಬಿಟ್ಟು ಬಂದೆ ಸ್ವಾಮಿ. ಹುಡ್ಕೊಂಡು ಬಂದೆ ನಾನು. ಹುಡ್ಕೊ ಬಂದಿದ್ದಕ್ಕೆ ಇವಾಗ ಮೇಲು ಮಾಡವ್ರೆ, ಇದು ಇರೋ ಜಾಗದಾಗೆ ಮೇಲು ಮಾಡವ್ರೆ. ಅವ್ರು ಏನು ತಿಳಿಸಿದ್ರು ನ್ಯೂಸ್ನಾಗ ಅದನ್ನು ಕರೆಕ್ಟಾಗಿ ಮೇಲು ಮಾಡವ್ರೆ, ತಿಳಿಸವ್ರೆ. ಮುಂದೆ ಮೇಲೂ ಹಿಂಗೆ ನಡೀಲಿ, ಎಲ್ಲ ಬರೋ ಜನಗಳಿಗೆಲ್ರಿಗೂ ಒಳ್ಳೇದು ಮಾಡಲಿ, ಅವರಿಂದ ಒಳ್ಳೇದಾಗಲಿ, ಇಲ್ಲಿ ಅಭಿವೃದ್ಧಿ ಆಗಲಿ.
ಇವಾಗ ನಿಮ್ಮ ಮನೆಯವರು ಆಗ್ಬೋದು, ನಿಮ್ಮ ನೀವು ಯಾರ್ಯಾರನ್ನ ಕರ್ಕೊಂಬಂದಿದ್ದೀರಿ, ಅವ್ರಿಗೆಲ್ಲ ಯಾವ ಥರ ಒಳ್ಳೇದಾಗೈತೆ?
ಅದೇ ಇದೇ ಫಸ್ಟ್ ಟೈಮ್ ಬಂದಿರೋದು ನಾವು. ಇವಾಗ ಮೇಲಾಗೈತೆ, ನಮ್ಮ ಕಣ್ಣೆದುರುಗಡೆನೇ ಮೇಲಾಗೈತೆ. ಇನ್ಮೇಲೆ ನೋಡೋಣ.
ಅಲ್ಲ, ಇವಾಗ ಯಾರ್ಯಾರನ್ನ ಕರ್ಕೊಂಬಂದಿದ್ದೀರಿ?
ಸ್ವಾಮಿ
ನಮ್ಮ ಹೆಂಗಸ್ರನ್ನ, ನನ್ನ ಮಗನ್ನ, ನನ್ನ ಮಗಳನ್ನ, ನನ್ನ ತಂಗಿನ, ಆಮೇಲೆ ನಮ್ಮ ಮನೆ ಪಕ್ಕದ ಇರೋ ಅಮ್ಮನೂ ಆ ಅಮ್ಮನೂ ಕರ್ಕೊಬಂದಿದ್ದೀನಿ.
ಇವಾಗ ಯಾಕೆ ತೋರಿಸಿದ್ಯಾ ಅದನ್ನು ಮಾತಾಡು.
ಪರವಾಗಿಲ್ಲ, ಮೇಲಾಗಿದೆ ಅಂತ ಹೇಳ್ತಾವ್ರೆ. ಇನ್ಮೇಲೆ ನೋಡೋಣ, ಮನೆಗೆ ಹೋದ್ಮೇಲೆ
ಅದೆಲ್ಲ ಆಗಿದೆ, ಹೇಳ್ತಾ ಇರಲ್ಲ, ಮೇಲಾಗಿದೆ ಅಂದರೆ
ಎಲ್ಲ ಕ್ಲೀನಾಗೆಲ್ಲ ಸೊರೋಗ್ಬಿಟ್ಟು ಸೊರೋಗೈತೆ ಇವಾಗ, ಎಲ್ಲ ಸೊರೋಗೈತೆ ಅಂತ ಹೇಳ್ತಾವ್ರೆ. ಮನೆಗೆ ಹೋದ್ಮೇಲೆ ನೋಡೋಣ. ಎಲ್ಲ ಸೊರೋದ್ರೆ ಇನ್ನೂ ಸುಮಾರು ಜನ ನಾನು ಇಲ್ಲಿಗೆ ಕರ್ಕೊಬರ್ತೀನಿ. ನಾನು ಕರ್ಕೊಬಂದು ಅವ್ರಿಗೆ ಮೇಲ್ ಮಾಡ್ಸೋಣ. ಸುಮಾರು ಜನ ಇದ್ದಾರೆ, ನನಗೆ ಗೊತ್ತಾದ ಮಾತ್ರ ಸುಮಾರು ಜನ ಇದ್ದಾರೆ. ಕರ್ಕೊಬರ್ತೀನಿ, ಕರ್ಕೊಬಂದು ಮೇಲ್ ಮಾಡ್ಸೋಣ. ಆಗ ನಿಮ್ಮ ಆಶೀರ್ವಾದನೂ ಇರಲಿ. ನಾವು ಫೋನ್ ಮಾಡಿದಾಗ ಸ್ವಲ್ಪ ಫೋನ್ ತೆಗೀರಿ, ಕಾಂಟ್ಯಾಕ್ಟಾಗಿರೋಣ.
ಓಕೆ
ಇಷ್ಟೇ ಸರ್ ನಾನು ಸರ್.
ನಮಸ್ಕಾರ.
ನಮಸ್ಕಾರ ಸರ್.